ನಗರದ ಜನನಿಬಿಡ ಇಂದಿರಾಗಾಂಧಿ ರಸ್ತೆಯಲ್ಲಿ ನಿಲ್ಲಿಸಿದ್ದ ವಕೀಲರೊಬ್ಬರ ಓಮಿನಿ ಕಾರಿನಲ್ಲಿದ್ದ ನಲವತ್ತೆರಡು ಸಾವಿರ ಹಣ, ಬ್ಲೇಸರ್ ಹಾಗೂ ಮೊಬೈಲ್ ಅನ್ನು ಕಳ್ಳನೊಬ್ಬ ಕದ್ದ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮೊಬೈಲ್ನಲ್ಲಿ ಮಾತನಾಡುತ್ತಾ ಯಾರಿಗೂ ಸಂದೇಹ ಬರದಂತೆ ನಕಲಿ ಕೀ ಬಳಸಿ ಚೋರಿ ಮಾಡಿದ್ದಾನೆ. ನಕಲಿ ಕೀ ಬಳಸಿ ಓಮಿನಿ ಕಾರಿನಲ್ಲಿದ್ದ ವಸ್ತುಗಳನ್ನು ಚಾಲಾಕಿ ಕಳ್ಳನೊಬ್ಬ ಎಗರಿಸಿದ್ದಾನೆ. ಕಾರಿನಲ್ಲಿದ್ದ ವಕೀಲರ ಬ್ಲೇಸರ್ ಸೇರಿದಂತೆ ನಲವತ್ತೆರಡು ಸಾವಿರ ಹಣ, ಮೊಬೈಲ್ ಕದ್ದು ಚೋರನು ಎಸ್ಕೇಪ್ ಆಗಿದ್ದಾನೆ. ನಕಲಿ ಕೀ ಬಳಸಿ ಓಮಿನಿ ಕಾರ್ ಡೋರ್ ಓಪನ್ ಮಾಡಿದ ಕಳ್ಳ ವಸ್ತುಗಳನ್ನು ಎಗರಿಸಿದ್ದಾನೆ. ಮೊಬೈಲ್ನಲ್ಲಿ ಮಾತನಾಡುತ್ತಾ ಕಾರಿನ ಡೋರ್ ತೆಗೆದು ಕಳ್ಳತನ ಮಾಡಿದ್ದಾನೆ ಈ ಚೋರ. ಅಡ್ವೊಕೇಟ್ ದೀಕ್ಷಿತ್ ಎಂಬುವವರಿಗೆ ಸೇರಿದ ಓಮಿನಿ ಕಾರು ಇದಾಗಿದ್ದು, ಚಿಕ್ಕಮಗಳೂರು ನಗರದ ಐಜಿ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ತಮ್ಮ ವಕೀಲ ಕಚೇರಿಯ ಮುಂಭಾಗ ಕಾರು ನಿಲ್ಲಿಸಿ ಕಾಫಿಗೆ ಹೋದಾಗ ಈ ಘಟನೆ ನಡೆದಿದೆ. ಕಳ್ಳನ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಒಂದೇ ಒಂದು ನಿಮಿಷದಲ್ಲಿ ಕಳ್ಳತನ ಮಾಡಿ ಚೋರ ಎಸ್ಕೇಪ್ ಆಗಿದ್ದಾನೆ. ಘಟನೆ ಸಂಬಂಧ ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿಂತ್ಕೊಂಡು ಮಾತಾಡ್ತಾನೆ, ಇಮ್ಮಿಡಿಯೇಟ್ಲಿ ಹೋಗ್ತಾನೆ ನೋಡಿ.
ಅವನು ಸಿ ಸಿ ಕ್ಯಾಮ್ರಾ ವಾಚ್ ಮಾಡ್ತಿರೋದು ಅವನು.
ಇದೆಯೋ ಇಲ್ವಾ ಅಂತ. ನಾನು ಎಂಟರ್ ಲಾಕ್ ಆಗಿದೆಯಾ ನೋಡ್ಕೊಂಡೇ ಹೋಗಿದ್ದೀನಿ, ಬೇರೆ ಕೀ ಹಾಕ್ತಾನೆ ನೋಡಿ ಈಗ.
ನಾನು ಹಿಂಗೆ ತೆಗ್ದಿದ್ದಾರೆ ಅಂದಾಗ ಹಿಂದ್ಗಡೆ ಡೋರ್ ಹಿಂಗೆ ಬಿಚ್ಚಕ್ಕೆ ಬರುತ್ತಲ್ಲ ಕಿಟಕಿ, ಆ ಥರ ಅಂದ್ಕೊಂಡೆ.
ಹ್ಞೂ
ಕೀ ಹಾಕೊಂಡು ತೊಗೊಂಡೋಗಿ ಹಂಗೆ ಮಾಡಿ.
ಇಲ್ಲ, ಅಡ್ವೊಕೇಟ್.
ಹ್ಞೂ ಹ್ಞೂ ಯಾವುದು
ಹ್ಞೂ
ಆಗುತ್ತಲ್ಲ,
ಸಿಂಬಲ್ ಇಲ್ವಲ್ಲ ಗಾಡಿ ಮೇಲೆ.
ಆನ್ ಇದೆಯಲ್ಲ, ಅದು ಆಫ್ ಆಯ್ತು.
ಆನ್ ಇಲ್ಲ,
ರೆಕಾರ್ಡಿಂಗ್ ಇದೆ
ಆಫ್ ಮಾಡು. ಹ್ಞೂ, ಆಗ್ತಾಯಿದೆಯಲ್ಲ
ಅದು ಜಾಕೆಟ್ ಅದು.
ಐಸಿರಿ ಅಂತ ಹಾಕಿದ್ದಾರೆ.
ಅವನು ಅಬ್ಸರ್ವ್ ಮಾಡಿದಾನೆ.
ನೋಡಿ. ಆ ಲೇಡಿನೂ ಆ ಕಡೆ ಹೋಗಿ ಅಲ್ಲಿ ತನಕ ಹೋಗಿ ಬರ್ತಾರೆ.
ಏ, ಯಾಕೋ ಡೌಟ್ ಉಳಿತೈತೆ ಕಣ್ರಿ.
ನೋಡಿ, ಲೇಡಿ ಇದೆ.
ಹೌದು ಹೌದು ಹೌದು, ಇನ್ವಾಲ್ವ್ ಆಗಿದ್ದಾರೆ ಸರ್.
ಯಾವಾಗದ ಟೈಮಲ್ಲಿ ಲೇಡಿ ಹೋಗ್ತಾ ನೋಡಿ.
ಯಾವುದ್ರಲ್ಲಿ ಹೋದ್ರು ಅಂತಾದರೂ ಗೊತ್ತಾದರೆ ಗಾಡಿ ಅಂತ ಹತ್ರ ನಿಲ್ಸಿರಲ್ಲ.
ಹ್ಞೂ, ನೋಡಿ ಈಗ.
ಹ್ಞೂ ಹೋಗ್ತಾನೆ ನೋಡಿ, ಬೇರೆ ಲಾಕ್ ಕೀ ಹಾಕಿದಲ್ಲ.
ಹ್ಞೂ
ಎರಡು ಮೂರು ಸ ಎರಡು ಮೂರು ಕೀ ಹಾಕ್ತಾನೆ.
ಹ್ಞೂ
ಹಾಂ,
ಮತ್ತೆ ಲೇಡಿ ಬಂದಿಲ್ಲ.
ಹ್ಞೂ, ಈಗ ಲೇಡಿ ಇಲ್ಲ ನೋಡಿ.
ಅವು ಹೋದ್ಲು ಅನ್ಸುತ್ತೆ.
ಲೇಡಿ ಅಲ್ಲಿ.
ಒಂದು ಎರಡು ಮೂರು ಕೀ ಹಾಕಿ ತೆಗಿಯೋದು ಅದು.
ಆ ಕೈ ಹಾಕಿ ಒಳಗಡೆ ಲಾಕ್ ಓಪನ್ ಮಾಡ್ದ. ಈ ಕೀ ತಕೊಂಡ. ಮುಂದ್ಗಡೆ ನನ್ನ ಬ್ಲೇಸರ್ ಬ್ಯಾಗ್ ಅದನ್ನೂ ತಗೊಂಡೋಗಿ ನನ್ನ ತಲೆನೇ ಕೆಡ್ಸ್ಕೊಂತಿರ್ಲಿಲ್ಲ.
ಮೊಬೈಲ್ ಎರಡು ಬ್ಯಾಗ್ ಜೋಬಿ ಹಾಕೊಂಡ.
ಲೇಸರ್ ತಗೊಂಡೋದ,
ಒಂದು ಬ್ಲೇಸರ್ ತಗೊಂಡೋದ.
ಲೇಸರ್ ತಗೊಂಡೋದ
ಹ್ಞೂ, ಒಂದು ಬ್ಲೇಸರ್ ತಗೊಂಡೋಗಿದ್ದಾನೆ.
ನಿಮ್ದೇನಾ?
ನಮ್ಮ.